ಬಡವರ ಬಾದಾಮಿ, ಗರೀಬೋಂ ಕಾ ಬಾದಾಮ್ ಅಂತ ಹೇಳ್ತಾರೆ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಮತ್ತು ನೋಡಿರಿ ಫ್ರೆಂಡ್ಸ್, ಇವಾಗ ಬೆಳಗಿನ ಟೈಮ್ ಇದೆ. ನಾನಂತೂ ಫ್ರೆಶ್ ಅಪ್ ಆದೆ. ಇವಾಗ ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಅಂದರೆ ಮನೆ ಕ್ಲೀನ್ ಮಾಡಿಕೊಂಡೆ. ನೋಡಿ ನಮ್ಮ ಮನೆ ಹೆಂಗೆ ಕಾಣ್ತಾ ಇದೆ, ಎಷ್ಟು ಕ್ಲೀನಾಗಿ. ನೋಡಿರಿ ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನ್ ಆಯಿತು. ಬಂಡಿ ಒರೆಸ್ಕೊಂಡು ಬಂದೆ. ಇವಾಗ ನಾಷ್ಟ ರೆಡಿ ಮಾಡ್ಬೇಕು ನೋಡಿರಿ. ಏನು ನಾಷ್ಟ ರೆಡಿ ಮಾಡ್ತೀನಿ ಅಂತ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿರಿ, ಇಲ್ಲಿ ಪೂರಿ ಮಾಡ್ತಾಯಿದ್ದೀನಿ ಇವತ್ತು. ಪೂರಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಪೂರಿನೂ ಮಾಡ್ತೀನಿ, ಚಪಾತಿನೂ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇದ್ರ ಜೊತೆಗೆ ನೋಡಿರಿ ಫ್ರೆಂಡ್ಸು, ಇವತ್ತು ಬೆಳಗ್ಗೆ ಬೆಳಗ್ಗೆ ಚಿಕನ್ ಮಾಡ್ತಾಯಿದ್ದೀನಿ ನೋಡಿರಿ. ನಿನ್ನೆ ಮಾರ್ಕೆಟ್ ಹೋಗಿದ್ವಲ್ಲ ಫ್ರೆಂಡ್ಸು, ಮಂಗಳವಾರ ಮಾರ್ಕೆಟು ಬರುವಾಗ ಚಿಕನ್ ತೊಗೊಂಡು ಬಂದಿದ್ವಿ. ರಾತ್ರಿ ರಸಂ ಮಾಡಿದ್ದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಮತ್ತೆ ಚಿಕನ್ ಮಾಡಿಲ್ಲ ನಾನು. ಅದು ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದಲ್ಲ ಫ್ರೀಜರಲ್ಲಿ. ಇವಾಗ ಚಿಕನ್ ಮಾಡಿದ್ದೀನಿ ನೋಡಿರಿ. ಇನ್ನು ಮಾ ಇನ್ನೂ ಸೀಟಿಗೆ ಇಡಬೇಕು ರೀ ಇದು, ಮಸಾಲೆ ಎಲ್ಲ ಚೆನ್ನಾಗಿ ಇದು ಆಗಲಿ. ಮತ್ತು ಇಲ್ಲಿ ನೋಡಿರಿ, ನೀರು ಬಿಸಿ ಆಗ್ತಾ ಆಗಿದೆ ಆಲ್ರೆಡಿ. ಗ್ಯಾಸ್ ಆಫ್ ಮಾಡೋಣ. ಫುಲ್ ಬಿಸಿ ಆಗ್ಬಿಡುತ್ತೆ ಫ್ರೆಂಡ್ಸ್, ಗಮನನೇ ಕೊಟ್ಟಿಲ್ಲ, ಇದು ಮಾಡ್ತಾ ಇದ್ದೆಲ್ಲ ಅಡುಗೆ. ಓಕೆ, ಗ್ಯಾಸ್ ಹತ್ರ ಆಫ್ ಮಾಡಿದ್ದೀನಿ. ಮಕ್ಕಳಿಗೆ ಇವಾಗ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿ ಇವ್ರು ನಾಷ್ಟ ಮಾಡ್ಕೊತಾರೆ. ಅವಾಗಿನವರೆಗೆ ಪೂರಿ ಲಟ್ಟಿಸಿ ಫ್ರೈ ಮಾಡ್ಬೇಕು ನೋಡಿರಿ. ನೋಡಿರಿ, ಇದು ಸೀಟಿಗೆ ಹಚ್ಬಿಟ್ಟೆ ನೋಡಿ. ಪೂರಿ ಲಟ್ಸೋದನ್ನಾಯಿತು. ಇವಾಗ ಇಷ್ಟು ಇಟ್ಟು ಉಳಿದಿದೆ ಫ್ರೆಂಡ್ಸು. ಇದಂತೂ ಚಪಾತಿ ಮಾಡ್ತೀನಿ. ನಮ್ಮ ಫೈಜಾನ್ ಪೂರಿ ತಿನ್ನಲ್ಲ, ಅದಕ್ಕೆ ಅವನಿಗೆ ಚಪಾತಿ ಮಾಡಿಕೊಡ್ತೀನಿ. ಮತ್ತು ನಮ್ಮ ಚಿಕನ್ ಕೂಡ ರೆಡಿ ಆಗಿದೆ ನೋಡಿರಿ. ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇಲ್ಲಿ ಇಲ್ಲಿ ನೋಡಿ, ಎಣ್ಣೆ ಬಿಸಿ ಆಗ್ತಾಯಿದೆ. ಇವಾಗ ಪೂರಿ ಫ್ರೈ ಮಾಡೋಣ. ಎಣ್ಣೆ ಬಿಸಿ ಆಗಿದೆ ಏನಿಲ್ಲ ಅಂತ ನೋಡೋಕ್ಕೆ ಸ್ವಲ್ಪ ಹಿಟ್ಟು ಹಾಕಿದ್ದೀನಿ. ನಿಮಗೆ ಅದು ಇವತ್ತು ಗಣಪತಿ ಹಬ್ಬ ಇದೆಯಲ್ಲ ಫ್ರೆಂಡ್ಸು, ಅದು ಏನಂತಾರೆ, ಗಣೇ ಗಣೇಶ ತೊಗೊಂಡು ಬರ್ತಾಯಿದ್ದಾರೆ ನಮ್ಮ ಓಣೆಯಲ್ಲಿ. ಅದು ತೊಗೊಂಡು ಬರ್ತಾಯಿದ್ರಲ್ಲ, ಅದು ಬಾರಿಸ್ತಾರಲ್ಲ, ಅವೆಲ್ಲ ಸೌಂಡ್ ಬರ್ತಾಯಿದೆ. ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ ಮನೆ ಹತ್ರ ಬಂದರೆ ಆವಾಗಿನವರೆಗೆ ಫಸ್ಟ್ ಇದು ಚೆನ್ನಾಗಿ ಬಿಸಿ ಆದರೆ ಪೂರಿ ಕೂಡ ಚೆನ್ನಾಗಿ ಉಬ್ಬುತ್ತೆ ಫ್ರೆಂಡ್ಸ್. ಗೋಧಿ ಹಿಟ್ಟಿಂದ ಮಾಡ್ತಾ ಇರೋದು ನಾನು, ಚೆನ್ನಾಗಾಗುತ್ತೆ ಇದು ಕೂಡ. ಚಿಕನ್ ಗ್ರೇವಿಯಲ್ಲಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದು ಪೂರಿ.
ಅದಕ್ಕೋಸ್ಕರ ಇವತ್ತು ನೋಡಿರಿ ಬೆಳಗ್ಗೆ ಬೆಳಗ್ಗೆ ಇದು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೆನ್ನೆ ರಾತ್ರಿಯೇ ಮಾಡಬೇಕಂತ ಅಂದ್ಕೊಂಡಿದ್ದೆ, ಅಷ್ಟು ಟೈಮ್ ಇದ್ದಿದ್ದಿಲ್ಲ ಫ್ರೆಂಡ್ಸು ಮಾರ್ಕೆಟ್ ಹೋಗಿ ಬರೋಷ್ಟಿಗೆ. ಚೆನ್ನಾಗಿ ಬಿಸಿ ಆಗಿದೆ ಇವಾಗೆ. ಇವಾಗೆ ಇದು ಹಾಕಿದ ತಕ್ಷಣ ಈ ಥರ ಅದ್ರ ಮೇಲೆ ಎಣ್ಣೆ ಇದ್ದರೆ ಚೆನ್ನಾಗಿ ಉಬ್ಕೊಳ್ಳುತ್ತೆ, ಅದಕ್ಕೆ ಈ ಥರ ಮಾಡ್ತೀನಿ ನಾನು. ನೋಡಿ ಈಗ ವಾವ್, ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಉಬ್ಬಿದೆ. ಕ್ಯಾಮ್ರಾ ಸರಿಯಾಗಿ ಇಡ್ತಾ ಇಲ್ಲ ನಾನು, ಯಾಕಂದರೆ ಒಂದು ಕೈಯಲ್ಲಿ ಕ್ಯಾಮ್ರಾ, ಒಂದು ಸೈಡಲ್ಲಿ ಈ ಥರ ಕ್ಯಾಮ್ರಾ ಅಂದರೆ ಫೋನ್. ನೋಡಿ ಈ ಥರ ಉಬ್ಕೊಳ್ಳುತ್ತೆ. ನಾವು ಈ ಥರ ಹಾಕ್ತೀವಲ್ಲ, ಹಾಕಿದ ತಕ್ಷಣ ಅದ್ರ ಮೇಲೆ ಎಣ್ಣೆ ಇರಬೇಕು, ಅವಾಗೇ ಚೆನ್ನಾಗಿ ಉಬ್ಬೋದಿದು. ಓಕೆ, ನಮ್ಮ ಪೂರಿ ನೋಡಿರಿ ರೆಡಿ ಆಯಿತು. ನೋಡಿ ಇದು ಕೂಡ ಅಷ್ಟೇ, ಹಾಕಿದ ತಕ್ಷಣ ಈ ಥರ ಪ್ರೆಸ್ ಮಾಡಿಬಿಟ್ರೆ ಅದ್ರ ಮೇಲೆ ಎಣ್ಣೆ ಬಂದರೆ ಉಬ್ಕೊಂಡ್ಬಿಡುತ್ತೆ. ಅಯ್ಯೋ ನೋಡಿ ಎಷ್ಟಾದರೂ ಉಬ್ಬಿದೆ ನೋಡಿ. ಇದು ಎಣ್ಣೆ ಅಯ್ಯ ನಮ್ಮ ಹುಡುಗರಂತ್ರ ಸ್ನಾನ ಮಾಡಿ ಬಂದಿದ್ದಾನೆ ನಮ್ಮ ಅಪ್ಪು. ಅಂದರೆ ಅವ್ರ ಬಟ್ಟೆ ಉಟ್ಕೊಳುವಾಗ ಯಾರು ನೋಡಬಾರ್ದು, ಒಬ್ರಿಗೊಬ್ರು ಈ ಥರ ಸ್ಟಿಕ್ ಮಾಡ್ಕೊಂಡಿರ್ತಾರೆ. ನಾನು ಬಟ್ಟೆ ಉಟ್ಕೊತೀನಿ ಯಾರು ಬರಬಾರ್ದು ಅಂತ. ಇದು ಜಾಸ್ತಿನೇ ಫ್ರೈ ಆಗ್ಬಿಟ್ಟೈತಪ್ಪ, ಆದರೆ ಏನು ಅಷ್ಟೊಂದೇನು ಕೆಟ್ಟೋಗಿಲ್ಲ ನೋಡಿರಿ ಫ್ರೆಂಡ್ಸು. ಇವಾಗ ಇದು ಮಸ್ತ್ ಬರುತ್ತೆ ನೋಡಿರಿ. ಅಲ್ಲ ಹಾಕಿದ ತಕ್ಷಣ ಈ ಥರ ಪ್ರೆಸ್ ಮಾಡಿಬಿಟ್ರೆ ಮಸ್ತ್ ಉಬ್ಕೊಂಡ್ಬಿಡುತ್ತೈತಿ. ನನ್ನ ಫೋನ್ ಕೂಡ ಬಿಸಿ ಆಗ್ತಾಯಿದೆ ಫ್ರೆಂಡ್ಸ್, ಹಿಡಿಯೋಕ್ಕಾಗ್ತಾಯಿಲ್ಲ ಇದು. ನೋಡಿರಿ ನೋಡಿರಿ ನಮ್ಮ ಪೂರಿ ಎಷ್ಟು ಚೆನ್ನಾಗಿ ಉಬ್ಕೊತಾ ಇದೆ ಹೋಟೆಲ್ ಸ್ಟೈಲಲ್ಲಿ, ಹೋಟೆಲ್ ಥರ. ಓಕೆ, ಈ ಥರ ಗೋಲ್ಡನ್ ಕಲರ್ ಬಂದರೆ ಸ್ವಲ್ಪ ಟೇಸ್ಟಿ ಆಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಮೈದಾ ಹಿಟ್ಟಿಂದ ಮಾಡ್ತಾರೆ, ನಾನು ಗೋಧಿ ಹಿಟ್ಟಿಂದ ಮಾಡಿದ್ದೀನಿ ನೋಡಿರಿ ಪೂರಿ, ಚೆನ್ನಾಗಿರುತ್ತೆ. ಓಕೆ ಓಕೆ ಫ್ರೆಂಡ್ಸ್, ಎಲ್ಲ ಫ್ರೈ ಮಾಡಿದ ನಂತರ ಮತ್ತೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಪೂರಿ ಎಷ್ಟು ಮಸ್ತಾಗಿ ಬರ್ತಾ ಇದ್ದಾವೆ. ನಾಷ್ಟ ರೆಡಿ ಆಯಿತು ನೋಡಿರಿ. ಚಿಕನ್ ನೋಡಿರಿ, ಚಿಕನ್ ಚಿಕನ್ ಕೂಡ ರೆಡಿ ಆಗಿದೆ ಫ್ರೆಂಡ್ಸ್. ಚಿಕನ್ ಗ್ರೇವಿ ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕಿ ಮಾಡಿದ್ದೀನಿ ನೋಡಿರಿ. ಇಲ್ಲಿ ಚಪಾತಿ ಕೂಡ ರೆಡಿ ಮಾಡಿದ್ದೀನಿ, ಪೂರಿ ಕೂಡ ರೆಡಿ ಆಯಿತು. ಇವಾಗ ಫಟಾಫಟ್ ನಾಷ್ಟ ಕೊಟ್ಟು ಬಿಡಮ್ಮ ಇವರಿಗೆ ಇದ್ದೀನಿ ಫ್ರೆಂಡ್ಸ್. ನೋಡಿರಿ ಬೆಟ್ಟು ಎಲ್ಲೋ
ಚಿಕನ್
ನೋಡ್ರಿ, ನಾಷ್ಟಕ್ಕೆ ಇಲ್ಲಿ ಕುತ್ಕೊಂಡಿದ್ದಾರೆ. ಎಲ್ಲರೂ ಫ್ರೆಶ್ ಅಪ್ ಆಗಿದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಸ್ನಾನ ಎಲ್ಲ ಆಯಿತು.
ಹಾಯ್.
ಆಯ್. ನೋಡ್ರಿ ಫ್ರೆಂಡ್ಸು, ನಾವೆಲ್ಲರೂ ನಾಷ್ಟ ಮಾಡ್ತಾ ಇದ್ದೀವಿ. ನೀವು ಕೂಡ ಬನ್ನಿ ಫ್ರೆಂಡ್ಸು. ಯಾರಿಗೆಲ್ಲ ಚಿಕನ್ ಮತ್ತು ಚಪಾತಿ ಬೇಕು ಬನ್ನಿ, ಮತ್ತು ಪೂರಿ ಕೂಡ ಐತೆ.
ಈ ಪೂರಿ.
ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಓಕೆ, ನಾನು ಕೂಡ ಇವಾಗ ನಾಷ್ಟ ಮಾಡ್ಕೊತೀನಿ. ಮತ್ತು ನೋಡಿರಿ, ನಮ್ಮ ರಿಮ್ಶಾ ಕೂಡ, ಅಂದರೆ ನಮ್ಮ ರಿಮ್ಶಾ ಚಿಕನ್ ತಿನ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಮೊಸರು ಜೊತೆಗೆ ಪೂರಿ ತಿಂತಾ ಇದ್ದಾಳೆ ನೋಡ್ರಿ. ನೋಡ್ರಿ,
ಮೊಸರು ಸಕ್ಕರೆ.
ಮೊಸರು ಸಕ್ಕರೆ.
ಹ್ಮ್.
ಹ್ಞೂ ಓಕೆ, ನೋಡಿರಿ ನಮ್ಮ ರಿಮ್ಶಂದು ನಾಷ್ಟ ಅಂತೂ ಇದೆ ನೋಡ್ರಿ ಇವತ್ತು. ಓಕೆ ಫ್ರೆಂಡ್ಸ್, ನಾನು ಕೂಡ ಇವಾಗ ನಾಷ್ಟ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗೆ ನಮ್ಮ ಓಣೆಯಲ್ಲಿ ಗಣಪತಿ ಕುಂದ್ರಸ್ತಾರಲ್ಲ, ಅದು ಗಣಪತಿ ಇವಾಗ ತೊಗೊಂಡು ಬರೋಕೆ ಹೋಗಿದ್ರು, ತೊಗೊಂಡು ಬರ್ತಾ ಇದ್ದಾರೆ. ಅದು ಯಾವ ರೀತಿ ಇದೆ ನಮ್ಮ ಗಣೇಶ ಅಂತ ಹೇಳಿಬಿಟ್ಟು ನಮ್ಮ ಓಣಿಯ ಗಣೇಶ ನಿಮಗೆ ತೋರಿಸ್ತೀನಿ. ಡೋರ್ ಬಂದ್ ಮಾಡಿದ್ದೆ ಫ್ರೆಂಡ್ಸ್. ಓಣೆಯಲ್ಲಿ ಬರ್ತಾ ಇದ್ದಾರಲ್ಲ, ಫುಲ್ ಅದು ಬಾರಿಸ್ತಾ ಇದ್ದಾರಲ್ಲ, ಡಿ ಜೆ ಏನಂತಾರಲ್ಲ, ಡಿ ಜೆ ಅಲ್ಲ ಏನಂತಾರಪ್ಪ ಅದನ್ನು ಗೊತ್ತಾಗಲ್ಲ. ಅದಕ್ಕೆ ಫುಲ್ ಸೌಂಡ್ ಬರ್ತಾ ಇದೆ ಫ್ರೆಂಡ್ಸ್, ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಮುಂಚೆನೂ ಇಷ್ಟೊತ್ತು ನಾನು ಎಷ್ಟು ಲೈವ್ ಮಾಡ್ತಾ ಇದ್ದೆ ಫ್ರೆಂಡ್ಸ್, ಲೈವ್ ಎಂಡ್ ಆಯಿತು. ಇವಾಗ ಬನ್ನಿ ತೋರಿಸ್ತೀನಿ. ಆಗ ಎಷ್ಟು ಗಲಾಟೆ ನೋಡಿ, ಬನ್ನಿ. ಒಳಗೆ ಬನ್ನಿ. ವಾವ್ ಫ್ರೆಂಡ್ಸ್, ನೋಡ್ರಿ ನಾನು ಮಾಳಿಗೆ ಮೇಲೆ ಬಂದಿದ್ದದ್ದು ಗಣಪತಿ ತೋರ್ಸಕ್ಕೆ. ಇವಾಗ ಒಳಗಡೆ ಇಟ್ಬಿಟ್ಟಿದಾರಲ್ಲ, ಕಾಣಲ್ಲ. ನಡೀರಿ ಹೋಗೋಣ. ಇವಾಗ ಮಧ್ಯಾಹ್ನ ಟೈಮ್ ಅಲ್ಲ ಫ್ರೆಂಡ್ಸು, ನಮ್ಮ ಹಸ್ಬೆಂಡ್ ಊಟಕ್ಕೆ ಬರ್ತಾರೆ. ಇವಾಗ ಅಡಿಗೆ ಮಾಡ್ತಾ ಇದ್ದೆ.
ಬನ್ನಿ ಫ್ರೆಂಡ್ಸ್, ಹೋಗೋಣ. ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟಿದ್ದೆ ನಾನು. ಅನ್ನಕ್ಕೆ ಇಟ್ಬಿಟ್ಟು ಗಣಪತಿ ನೋಡೋಕೆ ವೀಡಿಯೋ ಮಾಡ್ತಾಯಿದ್ದೆ ನೋಡಿರಿ. ಅದು ಅನ್ನ ಅದು ನೀರೆಲ್ಲ ಒಣಗ್ಬಿಟ್ಟೈತೆ. ಚಮ್ಮಚ ಹುಡುಕ್ತಾ ಇದ್ದೀನಿ ರೀ, ಒಂದು ನಿಮಿಷ ನೋಡಿರಿ, ಟಾರ್ಚ್ ಹಾಕ್ತೀನಿ. ಓಕೆ, ನೀರೆಲ್ಲ ಒಣಗಿಬಿಟ್ಟೈತೆ ಫ್ರೆಂಡ್ಸು. ಇವಾಗ ಇದಕ್ಕೆ ಮೇಲೆ ಕೆಳಗೆ ಮಾಡಿಬಿಟ್ಟು ಇವಾಗ ಕೊತ್ತಂಬರಿ ಇದು ನೋಡ್ರಿ, ತವಾನೇ ಇಟ್ಬಿಟ್ಟಿದ್ದೀನಿ. ಇದು ಒಜ್ಜೆ ಇದ್ದರೆ ಫ್ರೆಂಡ್ಸ್ ಇದ್ರ ಮೇಲೆ ಅನ್ನ ಚೆನ್ನಾಗಿ ಅರಳುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಇಟ್ಬಿಡ್ತೀನಿ. ಮತ್ತು ಜಾಸ್ತಿ ಹೊತ್ತು ಬಿಸಿ ಇರುತ್ತೆ ಮೇಲಿಂದನೂ, ಅದಕ್ಕೋಸ್ಕರ. ಮತ್ತು ಇಲ್ಲಿ ನೋಡಿರಿ, ಸ್ನಾನ ಮಾಡಿದ್ದೆ ರೀ, ಅದಕ್ಕೆ ಕೂದಲು ಹಿಂಗೆ ಬಿಟ್ಬಿಟ್ಟಿದ್ದೀನಿ, ಜಡೆ ಹಾಕ್ಕೊಂಡಿಲ್ಲ ಇನ್ನು. ಜಡೆ ಅಂದರೆ ಹಿಂಗೆ ಇದಂದ್ರೂ ಎನಿ ಟೈಮ್ ನನ್ನ ಹೇರ್ ಸ್ಟೈಲ್ ಹಿಂಗೆ ಇರುತ್ತೆ. ಸ್ನಾನ ಮಾಡಿದಾಗ ಈ ಥರ ಬಿಟ್ಬಿಡ್ತೀನಿ. ಫುಲ್ ಸೆಕೆ ಆಗ್ತಾಯಿದೆ ಫ್ರೆಂಡ್ಸ್, ಬಿಸಿಲು ಇದೆ ನೋಡಿರಿ. ಬೆಳಿಗ್ಗೆಯಿಂದ ಎಷ್ಟು ಕೋಲ್ಡ್ ಆಗಿತ್ತು, ಮಳೆ ಬರ್ತಾಯಿತ್ತು, ಇವಾಗ ನೋಡಿದ್ರೆ ಬಿಸಿಲು ಬರ್ತಾ ಇದೆ. ಓಕೆ, ನಮ್ಮ ಹಸ್ಬೆಂಡು ಊಟಕ್ಕೆ ಬರ್ತಾರೆ ಇವಾಗೆ, ಕಾಲ್ ಮಾಡಿದರು. ಕರೆಂಟಿನ ಹೋಗಿತ್ತು ನೋಡ್ರಿ, ಕರೆಂಟ್ ಬಂದೈತಿ ಇವಾಗ, ಸ್ವಲ್ಪ ತಣ್ಣಗೆ ಅನಿಸ್ತಾ ಇದೆ. ಅವ್ರು ಬರೋವರೆಗೆ ಅನ್ನ ಕೂಡ ಅಳ್ಳ ಅಳ್ಳುತ್ತೆ. ಮತ್ತು ಸಾರು ಕೂಡ ರಸಮ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಸ್ವಲ್ಪ ಬೆಳಿಗ್ಗೆ ಮಾಡಿರೋ ಚಿಕನ್ ಕೂಡ ಇದೆ, ಚಿಕನ್ ಗ್ರೇವಿ. ಮತ್ತು ಏನಪ್ಪ ಅಂದರೆ ಬರುವಾಗ ಹಜಿ ಏನಾದರೂ ತೊಗೊಂಡು ಬರ್ತಾರೆ ಅವರು, ಹೇಳಬೇಕು ಅವ್ರಿಗೆ. ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಊಟಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೇ ಇಲ್ಲ, ಹೊರಗಡೆನೇ ಊಟ ಮಾಡ್ಕೊಂಡಿದ್ದಾರೆ. ನಾನು ನೋಡಿದರೆ ಬರ್ತಾರೆ ಬರ್ತಾರೆ ವೆಯ್ಟ್ ಮಾಡಿ ಮಾಡಿ ಮಲ್ಕೊಂಡು ಬಿಡಿತೀನಿ. ಇವಾಗ ಎದ್ದಿದ್ದೀನಿ ನೋಡ್ರಿ. ಸಾಯಂಕಾಲ ಆಗಿದೆ ಇವಾಗ, ಸಾಯಂಕಾಲ ಟೈಮಲ್ಲಿ ಊಟ ಮಾಡ್ಕೊಂಡಿರೋದು. ಇಲ್ಲ ಅಂದರೆ ಅವರು ಮಧ್ಯಾಹ್ನ ಬರ್ತಾರಲ್ಲ ಫ್ರೆಂಡ್ಸ್, ಅವ್ರ ಜೊತೆನೇ ನಾನು ಡೈಲಿ ಊಟ ಮಾಡೋದು. ಮತ್ತು ಇವಾಗ ಗಣಪತಿ ಕುಂದ್ರಿಸಿರ್ತಾರ, ಇಲ್ಲಾಂದ್ರೂ ಫುಲ್ ಗಲಾಟೆ ನಮ್ಮ ಓಣೆಯಲ್ಲಿ, ಫುಲ್ ಅದು ಬಾರ್ಸೋದು, ಇಲ್ಲಾಂದರೆ ಸಾಂಗು ಅದೆಲ್ಲ ಹಚ್ಬಿಟ್ಟಿರ್ತಾರೆ, ಫುಲ್ ಡಿಸ್ಟರ್ಬೆನ್ಸ್ ಇರುತ್ತೆ. ಯಪ್ಪ, ಮೂರು ದಿನ ಹೆಂಗಿರ್ಬೇಕು ನನ್ನ ಅಂದಂಗೆ ಆಗ್ಬಿಡ್ತೈತೆ. ನಾನು ಬೇರೆ ಲೈವ್ ವಿಡಿಯೋ ಮಾಡ್ತಿರ್ತೀನಲ್ಲ. ಇಲ್ಲಿ ಬರ್ರಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ನೋಡಿ ಫ್ರೆಂಡ್ಸ್, ಇದು ಸ್ಕೂಲಿಂದು ಗಣಪತಿ ಫ್ರೆಂಡ್ಸ್. ನಮ್ಮ ಫೈಜಾನ್ ಗೌರ್ಮೆಂಟ್ ಸ್ಕೂಲ್ ಹೋಗ್ತಾನಲ್ಲ, ಅಲ್ಲಿದು ಗಣಪತಿ ನೋಡ್ರಿ ಇದು. ಓಕೆ ಫ್ರೆಂಡ್ಸ್, ನೋಡ್ರಿ ಅಡುಗೆ ಆಯಿತು. ಅನ್ನ ಬೇಳೆ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ಹಾಗಲಕಾಯಿ ಕಟ್ ಮಾಡಿಟ್ಟಿದ್ದೀನಿ ನೋಡ್ರಿ. ಹಾಗಲಕಾಯಿ ಪಕೋಡ ಮಾಡ್ತಾಯಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ಅರಿಶಿನ, ಗರಂ ಮಸಾಲ ಅರಿಶಿನ ಇನ್ನೂ ಹಾಕಿಲ್ಲ, ಇನ್ನು ಮಸಾಲೆಗಳು ಹಾಕ್ಬೇಕು ಫ್ರೆಂಡ್ಸು. ಇವಾಗ ಫಟಾಫಟ್ ಇದಕ್ಕೆ ಮಿಕ್ಸ್ ಮಾಡಿ ಇಡ್ತೀನಿ. ಮತ್ತು ನೋಡಿರಿ ಮಸಾಲೆ ಹಚ್ಚಿದ್ದೀನಿ. ಇವಾಗ ಒಂದು ಐದು ಹತ್ತು ನಿಮಿಷ ಈ ಥರ ನೆನೆಗೆ ಬಿಟ್ಬಿಡ್ತೀನಿ. ಹತ್ತು ನಿಮಿಷ ಎಲ್ಲ ಜಾಸ್ತಿ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿರಿ ಇಲ್ಲಿ ನೋಡಿರಿ ಶೇಂಗಾ ಬಾಯ್ಲ್ ಮಾಡಿದ್ದೀನಿ. ಅಪ್ಪ, ಇದ್ರಾಗ ಬರೋನೇ ಹೊಲ್ದದ್ದು. ಓಕೆ ನೋಡಿ, ಯಾ ಉಲ್ಟಾ ಆಗ್ಬಿಡತ್ತೈತೆ ಅದು ಒಜ್ಜಿಗೆ. ಓಕೆ ನೋಡಿರಿ, ಬಾಯ್ಲ್ ಮಾಡಿದ್ದೀನಿ. ಇವಾಗ ನಮ್ಮ ಹಸ್ಬೆಂಡ್ ಬಂದಿದ್ದಾರೆ ಫ್ರೆಂಡ್ಸ್.
ಇವತ್ತು ಅಡುಗೆ ಮಾಡೋದು ಲೇಟ್ ಆಗಿಬಿಟ್ಟೈತೆ ಫ್ರೆಂಡ್ಸು. ಮನೆಯೆಲ್ಲ ಕತ್ಲ ಕತ್ಲಾಗ್ಬಿಟ್ಟಿತ್ತು, ಕರೆಂಟ್ ಹೋಗಿತ್ತು. ದಿನ ಕರೆಂಟ್ ಹೋಗ್ತಾಯಿದೆ ಫ್ರೆಂಡ್ಸು ಏಳು ಗಂಟೆಗೆ. ಎರಡು ಮೂರು ದಿನ ಹಿಂಗೆ ಹೋಗ್ತಾಯಿದೆ. ಮತ್ತು ಅವ್ರು ಬೈತಾರೆ, ಅದಕ್ಕೋಸ್ಕರ ಯಾಕೆ ಅಡುಗೆ ಮಾಡಿಲ್ಲ ಇನ್ನೂ ಅವ್ರಿಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಫಟಾಫಟ ಇದು ಕೊಟ್ಟು ನೆಕ್ಸ್ಟ್ ಮಾಡಿಬಿಡ್ತೀನಿ. ನೋಡಿರಿ, ಖುಷಿ ಖುಷಿಯಾಗಿ ತಿಂದ್ಬಿಡ್ತಾರ. ಯಾರಿಗೆಲ್ಲ ಈ ಥರ ಶೇಂಗಾ ಬಾಯ್ಲ್ ಮಾಡಿ ತಿನ್ನೋಕ್ಕೆ ಯಾರಿಗೆಲ್ಲ ಇಷ್ಟ ಹೇಳಿಪ್ಪ. ಹೆಂಗೆ ಕಾಣ್ತಾ ಇದೆ ನೋಡಿ, ಏನೋ ನಾವು ತೊಳ್ಳಾರ್ದಂಗೆ ಹಾಕಿದಂಗೆ ಐತಿದು. ಏನು ಹೇಳ್ತಾರಲ್ಲ ಚಿನ್ನು,
ಹಾ.
ತಗೊಳ್ಳಿ. ಯಾವ ಆವಾಜ್?
ಬರ್ತೇನೆ ತಡಿ.
ಅಯ್ಯ ಅಯ್ಯ,
ಬರಕತ್ತೀನಿ.
ಬರಕತ್ತೀನಿ, ಎಲ್ಲಿ ಬರಬೇಡ್ರಿ, ತಗೊಳ್ರಿ.
ಏನೈತರಿ ಕೊಡ್ರಿ.
ನೋಡ್ರಿ ಏನೈತೆ
ಅವ ಅವ ಅವ.
ನೋಡ್ರಿ, ಎಷ್ಟು ಹ್ಯಾಪಿ ಹ್ಯಾಪಿ ಆಗ್ಬಿಟ್ಟಾರ.
ಏನು?
ಇನ್ನೊಂದಿಷ್ಟು ತಗೊಂಡ್ ಬಂದು ಕೊಡ್ತೀನಿ ಚಿನ್ನು.
ಹಾ, ಇದು ಪೂರ್ತಿ ನಮ್ದು.
ಏ ढंग से बात कर, अच्छे से बात कर यार.
ಇದು ಪೂರ್ತಿ ನಮ್ದು.
ಓ ಪೂರ್ತಿ ನಿಮ್ದೇ.
ಮತ್ತೆ ಇದು ಯಾರು ಇದು?
ಹಾಂ, ಬೋಲ ಬೋಲ ಬೋಲ, ಕ್ಯಾ ಕ್ಯಾ ಬೋಲ್ ನಾ? ಅದ್ರ ಮುಂದೆ ಮಾತಾಡಕ್ಕೆ ಬರಲ್ಲ ಅವರಿಗೆ ಕನ್ನಡದಲ್ಲಿ. ಕ್ಯಾ ಬೋಲ್ ಬೋಲನಾ?
ಇದು ಸಣ್ಣ ಹುಡುಗರು ಇದೇನು ಏನ್ ಮಾಡ್ತಾರ?
ಸಣ್ಣ ಮಕ್ಕಳಿಗೆ ಏನು ಮಾಡ್ತಾರ ಅವ್ರಿಗೆ ಬೇರೆ ಒಂದು ಪ್ಲೇಟಲ್ಲಿ ಇನ್ನೂ ತಗೊಂಡ್ ಬಂದು ಕೊಡ್ತೀನಿ ತಡ್ರಿ, ಎಲ್ಲರೂ ಸೇರಿ ತಿನ್ರಿ. ನೋಡ್ರಿ ಆಯಿತು, ಮಧ್ಯಾಹ್ನದಿಂದ ತಿನ್ನಕತ್ತಾರ ಫ್ರೆಂಡ್ಸ್ ಹುಡುಗರು. ಮಧ್ಯಾಹ್ನ ಬಾಯ್ಲ್ ಮಾಡಿದ್ದೆ. ಎಲ್ಲೋ ಚಿನ್ನು, ನೀವೊಬ್ರು ತಿಂತೀರೇನಾ?
ನೋಡಿದು ನೋಡ.
ಚಿನ್ನು ಮುझे बचाना देखो बा, वो खाओ थोड़े से बचाओ बस.
ಥೋಡೆ ವहाँ ರಖೋ.
ನೋಡ್ರಿ ಇವಾಗ ಇದು ಚೆನ್ನಾಗಿ ನೆಂದಿದೆ. ಇವಾಗ ಇದಕ್ಕೆ ಚೆನ್ನಾಗಿ ಫ್ರೈ ಮಾಡೋಣ. ಎಣ್ಣೆ ಬಿಸಿ ಆಗ್ಬಿಡೈತೆ. ಇದು ಖಡಕ್ ಆಗೋವರೆಗೆ ಫ್ರೈ ಮಾಡೋಣ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೆಲ್ದಿ ಕೂಡ ಅಲ್ವಾ, ನಮ್ಮ ಮಕ್ಕಳು ಕೂಡ ತುಂಬ ಇಷ್ಟದಿಂದ ತಿಂತಾರೆ ನೋಡ್ರಿ ಇದು. ಓಕೆ ನೋಡಿ ಫ್ರೆಂಡ್ಸ್, ಕರೇಲ ಪಕೋಡ ಅಂತೂ ರೆಡಿ ಆಯಿತು. ಹೆಲ್ದಿ ಆಗಿರುತ್ತೆ ಫ್ರೆಂಡ್ಸು ತಿಂದರೆ. ಗೊತ್ತಲ್ಲ, ನಾನಂತರ ಅವಾಗ ಅವಾಗ ತೋರಿಸ್ತಾನೆ ಇರ್ತೀವಿ ನಾವು ಕರೇಲ ಪಕೋಡ ಮಾಡಿದಾಗ ಒಮ್ಮೆ. ಮತ್ತು ಇಲ್ಲಿ ನೋಡಿ ಬೇಳೆ ರೆಡಿ ಇದೆ. ಏನಪ್ಪ ಕಲರ್ ಹಿಂಗೆ ಕಾಣಿಸ್ತೈತಲ್ಲ ಅಂತ ಅನ್ಕೊತಿರ್ಬಹುದು. ಬೇಳೆ ನೋಡ್ರಿ, ಬೇಳೆಯಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಹಾಕಿದ್ದೀನಿ ಫ್ರೆಂಡ್ಸು, ತುಂಬ ಚೆನ್ನಾಗಿರುತ್ತೆ. ಚಿಕನ್ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಮಾಡಿರೋದು ಇದು, ಸೂಪರಾಗಿರುತ್ತೆ. ಓಕೆ ನೋಡಿರಿ, ರೈಸ್ ಮಾಡಿದ್ದೀನಿ, ಮತ್ತು ಸ್ವಲ್ಪ ಚಿಕನ್ ಇದೆ. ಇಷ್ಟೇ ಐತೆ, ಸ್ವಲ್ಪ ಐತೆ, ಅದೇನು ತೋರಿಸಿಲ್ಲ ಅಂದರೆ ನಡೀತೈತೆ. ಮತ್ತು ಇಲ್ಲಿ ಕೆಳಗಡೆ ರಸಮ್ ಸ್ವಲ್ಪ ಐತೆ ಫ್ರೆಂಡ್ಸ್. ಓಕೆ, ವೈಟ್ ರೈಸ್ ಮಾಡಿದ್ದೀನಿ. ಚಪಾತಿ ಏನು ಮಾಡಿಲ್ಲ ಫ್ರೆಂಡ್ಸ್, ಬೆಳಗ್ಗೆನೇ ಮಾಡಿದ್ದೆಲ್ಲ ಚಪಾತಿ. ಮತ್ತು ಇವಾಗ ಮಕ್ಕಳಿಗೆ ಎರಡು ಸಾರಿ ಅಂದರೆ ಅವರು ತಿನ್ನಲ್ಲ ಫ್ರೆಂಡ್ಸ್ ಚಪಾತಿ, ಅದಕ್ಕೋಸ್ಕರ. ಓಕೆ, ಇವಾಗ ಊಟಕ್ಕೆ ತೆಗಿತೀನಿ ಇವರಿಗೆ.
ಓಕೆ, ಅಡುಗೆ ಅಂತ ಆಯ್ತು ನೋಡಿ ಫ್ರೆಂಡ್ಸ್. ಇವಾಗ ಊಟಕ್ಕೆ ಕೊಟ್ಟು ನಾವು ಬಂದಿದ್ದೀನಿ. ನಮ್ಮ ಹಸ್ಬೆಂಡ್ ಮತ್ತು ಮಕ್ಕಳು ಊಟ ಮಾಡ್ಕೊತಾ ಇದ್ದಾರೆ. ನನಗಿನ್ನ ಹಸು ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನೋಡಿರಿ ಬಾದಾಮಿ ತಿಂತಾ ಇದ್ದೀನಿ. ಬಾದಾಮಿ ಶೇಂಗಾ ಐತಲ್ಲ ಫ್ರೆಂಡ್ಸ್, ಬಡವರ ಬಾದಾಮಿ ಇದ್ದಂಗೆ, ಅದಕ್ಕೋಸ್ಕರ ನೋಡಿ. ಈ ಥರ ಬಾಯ್ಲ್ ಮಾಡಿ ತಿನ್ನೋದು ಯಾರಿಗೆಲ್ಲ ಇಷ್ಟ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಮತ್ತು ಯಾರಿಗೆಲ್ಲ ಶೇಂಗಾ ಬೇಕು ಬನ್ನಿ ನಮ್ಮ ಮನೆಗೆ ಕೊಡ್ತೀವಿ. ಈ ಥರ ಬಾಯ್ಲ್ ಮಾಡಿ ಹುರಿದು ತಿನ್ನೋಕ್ಕಿಂತ ಈ ಥರ ಬಾಯ್ಲ್ ಮಾಡಿ ತಿನ್ನೋದು ಭಾಳ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಒಂದರಲ್ಲಿ ಮೂರಿದಾವೆ. ಓಕೆ ಫ್ರೆಂಡ್ಸ್, ತಿಂತಾ ಇದ್ದರೆ ತಿನ್ನಬೇಕು, ತಿಂತಾನೇ ಇರಬೇಕಂತ ಅನಿಸುತ್ತೆ. ಎಷ್ಟು ತಿಂದ್ರೇನು ಕಮ್ಮಿನೇ ಅದು, ಆದ್ರೂ ಲಿಮಿಟ್ ಕ್ರಾಸ್ ಮಾಡಬಾರ್ದು. ಈ ಥರ ಎಲ್ಲ ಏನಾದರೂ ತಿನ್ನಬೇಕಂದ್ರೆ ಅನ್ಲಿಮಿಟೆಡ್ ತಿನ್ನಬಾರ್ದು, ಎಷ್ಟು ಬೇಕು ಅಷ್ಟೇ ತಿನ್ನಬೇಕು ಫ್ರೆಂಡ್ಸು. ಮತ್ತು ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ತುಂಬ ಲಾಂಗ್ ಆಗ್ತಾಯಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ. ಮತ್ತು ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹೊಸದಾಗಿದ್ದವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮಗೆ ಹೇಗೆ ಅನಿಸಿತ್ತು ಅಂತೇಳ್ಬಿಟ್ಟು ಇವತ್ತಿನ ವ್ಲಾಗ್ ಮತ್ತು ನಮ್ಮ ಓಣೆಯ ಗಣೇಶ ಹೇಗಿತ್ತು ಅಂತೇಳ್ಬಿಟ್ಟು ತಿಳಿಸಿ ಫ್ರೆಂಡ್ಸ್. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಅಲ್ಲಾ ಹಾಫೀಸ್, ಗುಡ್ ನೈಟ್.